ಎಲ್ಲರಿಗೂ ನಮಸ್ಕಾರ, Athe Sose Aduge Maneಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ಮಾಡುವಂತಹ Fluffy Egg Bhurji ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಉಪ್ಪು ರುಚಿಗೆ ತಕ್ಕಷ್ಟು, ಒಂದು 5 ಎಸಲು ಕರಿಬೇವನ್ನ ಕಟ್ ಮಾಡ್ಕೊಂಡಿದ್ದೀನಿ ಈ ಥರ, 1 ಸ್ಪೂನ್ ಖಾರದ ಪುಡಿ, ಒಂದು ದೊಡ್ಡದು ಈರುಳ್ಳಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಮತ್ತು ಸ್ವಲ್ಪ ಕೊತ್ತಂಬರಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು 4 ಸ್ಪೂನು ಎಣ್ಣೆ, 4 ಎಗ್. ಈ ಒಂದು ಪಾತ್ರೆಗೆ ಎಗ್ ಹೊಡ್ಕೊತಾ ಇದ್ದೀನಿ ಎಲ್ಲ. 4 ಮೊಟ್ಟೆನ ಹೊಡೆದಾಕೊಂತ ಇದ್ದೀನಿ ಈ ಪಾತ್ರೆನಲ್ಲಿ. ಎಗ್ ಹೊಡೆದಾಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಖಾರ ಹಾಕ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಆಗಿಬಿಡ್ಲಿ, ಉಪ್ಪು ಖಾರ ಎಲ್ಲ ಖಾರ ಪುಡಿ ಒಂದೇ ಕಡೆ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೊರೆ ಬಂದಿದ್ದಲ್ಲ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಕರಿಬೇವು, ಕೊತ್ತಂಬರಿ ಮತ್ತು ಈರುಳ್ಳಿನೆಲ್ಲ ಹಾಕೊಂಡ್ಬಿಡ್ಬೇಕು. ಇದು ಹಾಕಿ ಮತ್ತೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು. ಒಂದು 3 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಎಣ್ಣೆ ಕಾದಿದೆ. ಇವಾಗ ಈ ಥರ ಮಿಕ್ಸ್ ಮಾಡ್ಕೊಂಡಿರೋದನ್ನು ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಆಗಲಿ. ನಿಮಗೆ ಚೆನ್ನಾಗಿ ಫ್ಲಫಿ ಬರಬೇಕು ಅಂದರೆ ಸ್ವಲ್ಪ ಆಗೋ ಥರ ಬಿಡಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ಈ ಥರ ತಕ್ಕೊಳ್ಳಿ ಹಿಂಗೆ. ಇನ್ನು ಉಳಿದಿದ್ದು ಆಗುತ್ತೆ ಇದೆಲ್ಲ. ಈ ಥರ ತಕ್ಕೊತಾ ಇದ್ರೆ ದಪ್ಪ ದಪ್ಪ ಚೆನ್ನಾಗಿ ಬರುತ್ತೆ, ಫ್ಲಫಿಯಾಗಿ ನಿಮಗೆ ಬ್ರೆಡ್ ಥರ ಇರುತ್ತೆ ತಿನ್ನೋಕ್ಕೆ. ತುಂಬ ಪೀಸ್ ಪೀಸ್ ಮಾಡಿಬಿಡ್ಬಾರ್ದು, ಅದು ಚೆನ್ನಾಗಿರಲ್ಲ. ಈ ಥರ ಹಿಂಗೆ ದಪ್ಪ ದಪ್ಪ ಇರಲಿ, ಅವಾಗ ಚೆನ್ನಾಗಿ ದಪ್ಪಗೆ ಆಗುತ್ತೆ. ನೋಡಿ ಚೆನ್ನಾಗಾಗಿದೆ. ಈ ಥರ ಸ್ವಲ್ಪ ತಿರುಗಿಸ್ಕೊಂತ ಕೆಂಪಗೆ ರೋಸ್ಟ್ ಮಾಡ್ಕೋಬೇಕು. ತುಂಬ ಕೆಂಪಗೆ ಮಾಡ್ಕೋಬೇಡಿ.
ಒಂದ್ 2-3 ನಿಮಿಷದಲ್ಲೇ ಬೇಗ ಆಗ್ಬಿಡುತ್ತೆ ಇದು. ನೀವು ಈ ಥರ ಪ್ರೆಸ್ ಮಾಡ್ಕೊತಾ ಇದ್ರೆ ಚೆನ್ನಾಗಿ ಒಳಗಡೆ ಏನು ಆಗ್ತಾ ಇರುತ್ತೆ ಹಂಗೆ, ಇಲ್ಲ ಒಳಗಡೆ ಹಸಿ ಹಸಿ ಹಂಗೆ ಇರುತ್ತೆ. ಇಷ್ಟಾಗಿದೆ ಸಾಕು, ತುಂಬ ಕಪ್ಪು ಮಾಡ್ಕೋಬೇಡಿ. ಇಷ್ಟಿದ್ರೆ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಆಗಿರುತ್ತೆ. ರೈಸ್ ಜೊತೆ, ರೈಸ್ ಸಾಂಬಾರ್ ಜೊತೆಗೆ ಮತ್ತೆ ಚಪಾತಿ ಜೊತೆಲಿ ಅಥವಾ ಸ್ನ್ಯಾಕ್ಸ್ ಥರ ತಿನ್ನೋಕೆ ಚೆನ್ನಾಗಿರುತ್ತೆ ಇದು. ಇಷ್ಟಾಗಿದ್ರೆ ಸಾಕು. Fluffy Egg Bhurji ರೆಡಿಯಾಗಿದೆ ನೋಡಿ. ಈ ಥರ ದಪ್ಪ ದಪ್ಪ ಚೆನ್ನಾಗಿರುತ್ತೆ. ಚಪಾತಿ ಜೊತೆಲಿ ಅಥವಾ ರೈಸ್ ಸಾಂಬಾರ್ ಜೊತೆಲಿ ನೆಂಚ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ ನಿಮಗೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.